ಕ್ಷಣ ಕ್ಷಣಕ್ಕೂ ಕುತೂಹಲ ಮೂಡಿಸ್ತಾ ಇದೆ. ಈಗಾಗಲೇ ಎಕ್ಸಿಟ್ ಪೋಲ್ಗಳ ಬಗ್ಗೆ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ನಿರಂತರವಾಗಿ ಎಲೆಕ್ಷನ್ ನ ಪ್ರತಿಯೊಂದು ಮಾಹಿತಿ ನೀಡ್ತಾ ಇರುವ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. Good morning Prashanth, big day.
Very good morning Bhavana.
So big day.
ಇಡೀ ಭಾರತ ಕಾಯ್ತಾ ಇರತಕ್ಕಂಥ ಒಂದು ಕ್ಷಣಗಳು, ಯಾವ ಸರ್ಕಾರ ಬರುತ್ತೆ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಷ್ಟು ಗಟ್ಟಿಯಾಗಿದೆ ಅನ್ನೋದಕ್ಕೆ ಮತ್ತು ಯಾವ ರೀತಿಯಾಗಿರ್ತಕ್ಕಂಥ ಎಫಿಷಿಯನ್ಸಿ ಇದೆ ಅನ್ನೋದಕ್ಕೆ ಈ ಚುನಾವಣೆ ನಡೆದಿರ್ತಕ್ಕಂಥದ್ದು ಕೂಡ ಸಾಕ್ಷಿ. ನಿಶ್ಚಿತವಾಗಿ ಯಾವ ಸರ್ಕಾರ ಬರುತ್ತೆ, ಯಾರು ಗೆಲ್ತಾರೆ, ಸ್ಥಳೀಯವಾಗಿ ಯಾರು ಗೆಲ್ತಾರೆ, ಇದೆಲ್ಲದರ ಬಗ್ಗೆ ಅತಿ ಹೆಚ್ಚು ಕುತೂಹಲ ನಾವು ಸೋಷಿಯಲ್ ಮೀಡಿಯಾ ದಿನಗಳಲ್ಲಿ ನೋಡ್ತಾ ಇದ್ದೇವೆ.
S, field ಅಲ್ಲೂ ಕೂಡ ನಮ್ಮ ಪ್ರತಿನಿಧಿಗಳು ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಸೇಂಟ್ ಜೋಸೆಫ್ ನಿಂದ ಶರತ್ ಇದ್ರು, ಈಗ ಮೌಂಟ್ ಕಾರ್ಮೆಲ್ ನಿಂದ ರವಿ ಶಿವರಾಮ್ ಜಾಯ್ನ್ ಆಗಿದ್ದಾರೆ. If you can question continue.
Ravi Shivaram, ಯಾವ ರೀತಿಯಾಗಿರ್ತಕ್ಕಂಥ ಒಂದು ಅಂದರೆ ಬೆಂಗಳೂರಿನ ಚುನಾವಣೆ ಏನು ಮೂರು ಕ್ಷೇತ್ರಗಳಲ್ಲಿ ಬೆಂಗಳೂರು ಅರ್ಬನ್ನಲ್ಲಿ ನಡೀತು, ಇವತ್ತು ಕೌಂಟಿಂಗ್ ನಡೀತಾ ಇದೆ. ಯಾವ್ಯಾವ ಪಾಳಯದಲ್ಲಿ ಏನೇನು ನಡೀತಾ ಇದೆ ರವಿ ಶಿವರಾಮ್?
ಪ್ರಶಾಂತ್, ಮೌಂಟ್ ಕಾರ್ಮಲ್ ಕಾಲೇಜಲ್ಲಿ ಇವತ್ತು ಪಿ ಸಿ ಮೋಹನ್ ಅವರು ಮತ್ತು ಮನ್ಸೂರ್ ಅಲಿ ಖಾನ್ ಅವರ ಒಂದು ಯಾರು ಗೆಲ್ತಾರೆ ಅನ್ನುವಂಥ ರಿಸಲ್ಟ್ ಗೊತ್ತಾಗತ್ತೆ. ಪ್ರಮುಖವಾಗಿ ಬೆಂಗಳೂರು, ಇಡೀ ಬೆಂಗಳೂರಿಗೆ ಹೋಲಿಸ್ತಾ ಇದ್ರೆ ಪ್ರಥಮವಾಗಿ ಬೆಂಗಳೂರಿನಲ್ಲಿ ಮತದಾನದ ಪ್ರಕ್ರಿಯೆಗಳು ತುಂಬ ಕಡಿಮೆ ಆಗ್ತವೆ ಅನ್ನುವಂಥನ್ನ ಕಳೆದ ಬಾರಿಯೂ ನೋಡಿದ್ದೀವಿ, ಈ ಬಾರಿಯೂ ಕೂಡ ಅದೇ ರೀತಿ ಆಗಿದ್ದಾವೆ. ಅಂದರೆ ಗ್ರಾಮೀಣ ಭಾಗದಲ್ಲಿ ಆದಂತೆ ಮತ ಒಂದು ಮತದ ಪ್ರಮಾಣ ಅದು ನೀವು ಸಿಟಿ ಭಾಗಕ್ಕೆ ಬಂದಂತೆ, ಬೆಂಗಳೂರಿನಂಥ ಮಹಾನಗರಕ್ಕೆ ಬಂದಂತೆ ಆಗೋದಿಲ್ಲ ಅನ್ನುವಂಥದ್ದು ಈ ಕ ಈ ಬಾರಿಯೂ ಕೂಡ ಪ್ರೂವ್ ಆಗಿದೆ. ಆದರೆ ಬೆಂಗಳೂರಿಗೆ ಹೋಲಿಸಿ ನೋಡೋದಾದ್ರೆ ಅಜಯ್ ಪ್ರಶಾಂತ್, ನರೇಂದ್ರ ಮೋದಿ ಅವರು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಿರಂತರವಾಗಿ ರೋಡ್ ಶೋವನ್ನು ಮಾಡಿದರು. ಬಿಜೆಪಿ ಹದಿನಾರು ಸ್ಥಾನಗಳನ್ನು ಗೆದ್ದಿತ್ತು. ಆ ಒಂದು ರೋಡ್ ಶೋ ಬಹಳ ಅನುಕೂಲ ಆಗಿತ್ತು ಅನ್ನುವಂಥ ಬಿಜೆಪಿ ನಾಯಕರುಗಳು ಮಾತಾಡ್ತಾ ಇದ್ರು. ಈ ಬಾರಿಯೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ರೋಡ್ ಶೋವನ್ನು ಮಾಡುವ ಬದಲು ಒಂದು ಸಮಾವೇಶವನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮಾಡಲಾಗಿತ್ತು. ಆದರೆ ಆ ಸಮಾವೇಶ ಹೇಳಿಕೊಳ್ಳುವ ಮಟ್ಟಿಗೆ ಜನರೇನು ಬಂದಿರಲಿಲ್ಲ. ಆದರೆ ಆ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಆದಂಥ ಅನುಕೂಲತೆ ಲೋಕಸಭೆಯ ಚುನಾವಣೆಯಲ್ಲೂ ಕೂಡ ಆಗಬಹುದು ಎನ್ನುವಂಥ ಲೆಕ್ಕಾಚಾರ ಬಿಜೆಪಿಗರಿಗಿದೆ. ಯಾಕಂದರೆ ಎಕ್ಸಿಟ್ ಪೋಲ್ಗಳ ಮಾಹಿತಿಗಳನ್ನು ನೋಡ್ತಾ ಹೋದಾಗ ಬಿಜೆಪಿಗರೇ ಹೇಳುವ ಪ್ರಕಾರ ನಾವು ನಿಶ್ಚಿತವಾಗಿ ಹದಿನೆಂಟು ಸ್ಥಾನವನ್ನು ಗೆಲ್ತೇವೆ, ಅದಕ್ಕೂ ಮೇಲಾಗಿ ಇಪ್ಪತ್ತ್ಮೂರರವರೆಗೂ ಕೂಡ ಕೂಡ ಗೆಲ್ಲೋದಕ್ಕೆ ನಮಗೆ ಅವಕಾಶಗಳಿದ್ದಾವೆ. ಐದು ಆರು ಕ್ಷೇತ್ರಗಳು ಫಿಫ್ಟಿ ಫಿಫ್ಟಿ ಅನ್ನುವಂಥ ಒಂದು ಯೋಚನೆಯಲ್ಲಿ ಇದ್ರೂ ಕೂಡ ಬೆಂಗಳೂರಿಗೆ ಹೊರತುಪಡಿಸಿ ಬೆಂಗಳೂರನ್ನು ಸೇರಿಸಿ ಹೇಳೋದಾದರೆ ಬೆಂಗಳೂರು ನಾಲ್ಕಕ್ಕೆ ನಾಲ್ಕು ಸ್ಥಾನವನ್ನು ಕೂಡ ಗೆಲ್ತೀವಿ ಅನ್ನುವಂಥ ಒಂದು ವಿಶ್ವಾಸದಲ್ಲಿದ್ದಾರೆ. ಆದರೆ ಈ ಬಾರಿ ಬೆಂಗಳೂರಿನಲ್ಲಿ ಪ್ರಮುಖವಾಗಿ ತೇಜಸ್ವಿ ಸೂರ್ಯ ಇರಬಹುದು, ಪಿ ಸಿ ಮೋಹನ್ ಇರಬಹುದು, ಹಾಗೆಯೇ ಬೆಂಗಳೂರು ಉತ್ತರದಿಂದ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಆದರೆ ಶೋಭಾ ಕರಂದ್ಲಾಜೆ ಅವರು ಬಂದು ಸ್ಪರ್ಧೆಯನ್ನು ಮಾಡಿದ್ರ ಬಗ್ಗೆ ಪಾರ್ಟಿ ಒಳಗಡೆ ಕೆಲವಿಷ್ಟು ನಾಯಕರಿಗೆ ಬೇಸರ ಇತ್ತು. ಆಂತರಿಕವಾಗಿ ಬಿಜೆಪಿ ನಾಯಕರುಗಳೇ ಕೆಲವರು ಸರಿಯಾಗಿ ಕೆಲಸ ಮಾಡಿಲ್ಲ ಎನ್ನುವಂಥ ಚರ್ಚೆಗಳು ಪಾರ್ಟಿ ಒಳಗಡೆ ಈಗಾಗಲೇ ಆಗೋದಕ್ಕೆ ಶುರುವಾಗಿದ್ದಾವೆ. ಆದರೆ ಪಾರ್ಟಿ ಒಳಗಡೆ ಕೆಲವೊಂದಿಷ್ಟು ಜನ ಕೆಲಸವನ್ನು ಮಾಡದೇ ಇದ್ರೂ ಕೂಡ ಬೆಂಗಳೂರು ಉತ್ತರದಲ್ಲಿ ನೀವು ನೋಡೋದಾದರೆ ಇಲ್ಲಿ ನರೇಂದ್ರ ಮೋದಿ ಅವರಿಗಾಗಿ ಅಥವಾ ಬಿಜೆಪಿ ಈ ಒಂದು ಸಿಟಿ ಭಾಗದಲ್ಲಿ ಬಹಳ ಬಲಿಷ್ಠವಾಗಿದೆ, ಆ ಕಾರಣಕ್ಕೋಸ್ಕರ ಅಭ್ಯರ್ಥಿ ಯಾರೇ ಆದರೂ ಕೂಡ ಮತದಾರ ಬಂದು ಬಿಜೆಪಿ ಓಟನ್ನು ಹಾಕ್ತಾನೆ ಎನ್ನುವಂಥ ಒಂದು ಲೆಕ್ಕಾಚಾರವೂ ಕೂಡ ಬಿಜೆಪಿ ನಾಯಕರಲ್ಲಿ ಇರುವ.
ರವಿ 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 ಶಿವರಾಮ್, ಈ ಬೆಂಗಳೂರು ಸೆಂಟ್ರಲ್ನ ಕೌಂಟಿಂಗ್ ಸೆಂಟರ್ನಲ್ಲಿ ಬಂದಿರತಕ್ಕಂಥ ಎರಡೂ ಪಕ್ಷದ ಕೌಂಟಿಂಗ್ ಏಜೆಂಟ್ರನ್ನು ಮಾತನಾಡಿಸಿದ್ರ? ಅವರಲ್ಲಿ ಯಾವ ರೀತಿ ಅಂದರೆ ಎಕ್ಸಿಟ್ ಪೋಲ್ನ ಇಂಪ್ಯಾಕ್ಟ್ ಏನಿದೆ ಎರಡೂ ಪಕ್ಷಗಳ ಪಾಳಯಗಳಲ್ಲಿ, ಎರಡೂ ಪಕ್ಷಗಳ ಕೌಂಟಿಂಗ್ ಏಜೆಂಟ್ಸ್ರಲ್ಲಿ?
ಪ್ರಶಾಂತ್, ಈಗ ಈಗಷ್ಟೇ ಏನು ಆರಂಭ ಆಗ್ತಾ ಇದೆ, ಏಜೆಂಟ್ಗಳು ಈಗ ಬರ್ತಾ ಇದ್ದಾರೆ. ನಾವು ಮತ ಎಣಿಕೆ ಕೇಂದ್ರದ ಒಳಭಾಗದಲ್ಲಿದ್ದೇವೆ. ಯಾಕೆಂದರೆ ಈಗಾಗಲೇ ಅಲ್ಲಿಯ ಪ್ರಕ್ರಿಯೆಗಳ ಬಗ್ಗೆ ಪೊಲೀಸ್ ಇರಬಹುದು ಅಥವಾ ಅಲ್ಲಿ ಏಜೆಂಟ್ಗಳೆಲ್ಲ ಚೆಕ್ ಮಾಡಿ ಬಿಡುವಂಥ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ದಾರೆ. ಅವರನ್ನು ಮಾತಾಡಿಸುವಂಥ ಪ್ರಯತ್ನ ಮುಂದಿನ ಭಾಗದಲ್ಲಿ ಮಾಡ್ತೇವೆ. ಆದರೆ ಆ ಒಳಭಾಗದಲ್ಲಿ ಇರೋದ್ರಿಂದ ಈಗ ಅವರನ್ನು ಲೈವಲ್ಲಿ ಮಾತಾಡಿಸೋದು ಕಷ್ಟ ಆಗಿದೆ. ಪ್ರಶಾಂತ್, ಪ್ರಮುಖವಾಗಿ ಎಕ್ಸಿಟ್ ಪೋಲ್ಗಳ ಬಗ್ಗೆ ಇರಬಹುದು ಮತ್ತು ಪಾರ್ಟಿ ಒಳಗಡೆ ಆಗ್ತಿರುವಂಥ ಚರ್ಚೆಯನ್ನು ನೀವು ಕೇಳ್ತಾ ಇದ್ದೀರಿ. ಸಹಜವಾಗಿ ಎಕ್ಸಿಟ್ ಪೋಲ್ಗಳ ಬಗ್ಗೆ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ, ನಮಗಿನ್ನು ವಿಶ್ವಾಸ ಇಲ್ಲ ಎಕ್ಸಿಟ್ ಪೋಲ್ಗಳ ಬಗ್ಗೆ. ನಾವು ಕರ್ನಾಟಕದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನ ಬೆಂಗಳೂರಿನಲ್ಲಿಯೂ ಕೂಡ ನಾವು ಉತ್ತಮವಾದ ಸಾಧನೆಯನ್ನು ಮಾಡ್ತೀವಿ ಹೇಳುವಂಥ ಮಾತುಗಳನ್ನು ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಆದರೆ ವಾಸ್ತವವನ್ನು ನೋಡೋದಾದರೆ ಈ ಬಾರಿ ಬೆಂಗಳೂರು ದಕ್ಷಿಣ ಇರಬಹುದು, ಅಲ್ಲಿಯೂ ಕೂಡ ಒಂದು ಒಳ್ಳೆಯ ಬಿಗ್ ಫೈಟ್ ಆಗಿದೆ ಅನ್ನುವಂಥದ್ದು. ಆ ಸೌಮ್ಯ ರೆಡ್ಡಿ ಅವ್ರ ಸ್ಪರ್ಧೆಯನ್ನು ಮಾಡಿದ್ರು, ತೇಜಸ್ವಿ ಸೂರ್ಯ ಅವ್ರ ಸ್ಪರ್ಧೆಯನ್ನು ಎರಡನೇ ಬಾರಿಗೆ ಮಾಡ್ತಾ ಇದ್ದಾರೆ. ಹೀಗಾಗಿ ಬೆಂಗಳೂರು ದಕ್ಷಿಣದಲ್ಲಿಯೂ ಕೂಡ ಉತ್ತಮವಾದ ಒಂದು ಫೈಟ್ ಆಗುವ ನಿರೀಕ್ಷೆ ಇದೆ. ಬೆಂಗಳೂರು ಸೆಂಟ್ರಲಲ್ಲಿ ಕೂಡ ಅಲ್ಲಿ ಪಿ ಸಿ ಮೋಹನ್ ಇರಬಹುದು, ಅದೇ ರೀತಿ ಮನ್ಸೂರ್ ಅಲಿ ಖಾನ್ ಇರಬಹುದು, ಇವರ ನಡುವೆಯೂ ಕೂಡ ಒಳ್ಳೆಯ ಫೈಟ್ ಆಗಿದೆ ಅನ್ನುವಂಥ ಒಂದು ಚರ್ಚೆ ಎರಡು ಪಾರ್ಟಿಗಳಿದ್ದಾವೆ. ಮತ್ತು ಉತ್ತರದಲ್ಲಿ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ. ಆದರೆ ಈ ಮೂರು ಕ್ಷೇತ್ರಗಳನ್ನು ನೋಡೋದಾದರೆ ಪ್ರಶಾಂತ್, ಒಂದು ಜಿದ್ದಾಜಿದ್ದಿನ ಫೈಟ್ ಆಗುವಂಥ ಸಾಧ್ಯತೆಗಳಂತೂ ನಿಶ್ಚಿತವಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೆಚ್ಚಿನ ಸ್ಥಾನವನ್ನು ಗೆದ್ದಿರಬಹುದು, ಕಾಂಗ್ರೆಸ್ ಸರಿಸಮವಾಗಿ ಹೋರಾಟವನ್ನು ಮಾಡಿರಬಹುದು. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಎನ್ನುವಂಥದ್ದು ಮಾತ್ರ ಅಲ್ಲ, ಪ್ರಮುಖವಾಗಿ ಇಲ್ಲಿಯ ಸ್ಥಳೀಯ ನಾಯಕರುಗಳು ಯಾರು, ಇಲ್ಲಿ ನಮ್ಮನ್ನು ಯಾರು ಪ್ರತಿನಿಧಿಸ್ತಾರೆ, ಯಾರು ಕಳೆದ ಬಾರಿ ಸಂಸದರಾಗಿರುವ ಅವರ ಕಾರ್ಯಶೈಲಿಗಳು ಹೇಗಿದ್ವು ಹೇಳುವಂಥದ್ದನ್ನು ಕೂಡ ಮತದಾರ ಈ ಬಾರಿ ಪರಿಗಣನೆಗೆ ತೆಗೆದುಕೊಳ್ಳ ತೆಗೆದುಕೊಂಡು ಮತವನ್ನು ಚಲಾವಣೆ ಮಾಡಿದ್ದಾರೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಾಗಾಗಿ ಈ ಮೂರು ಕ್ಷೇತ್ರಗಳಲ್ಲಿ ಆ ಒಂದು ಜಿದ್ದಾಜಿದ್ದಿನ ನಿರೀಕ್ಷೆಯನ್ನು, ಫೈಟನ್ನು ನಿಶ್ಚಿತವಾಗಿ ನಿರೀಕ್ಷೆ ಮಾಡಬಹುದು ಪ್ರಶಾಂತ್.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.